Ashwaveega ನ್ಯೂಸ್ಗೆ ಸ್ವಾಗತ. ನಾನು ಪ್ರಭುದೇವ್. ಪಹಲ್ಗಾಮ್ ಪ್ರತೀಕಾರವಾಗಿ ಭಾರತ ನೀಡಿದಂತ ಏಟಿಗೆ ಪಾಕಿಸ್ತಾನ ಪತ್ರಗುಟ್ಟು ಹೋಯಿತು. ಮತ್ತೊಂದು ಕಡೆ ಪಾಕಿಸ್ತಾನ ಏನ್ ಮಾಡ್ತು, ಅಮೆರಿಕದ ಕಾಲ್ ಹಿಡ್ಕೊಳ್ತು. ಭಾರತ ಮಾಡ್ತಾ ಇರುವಂತ ದಾಳಿಯಿಂದಾಗಿ ನಮಗೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ, ಹೇಗಾದ್ರೂ ಮಾಡಿ ಇದನ್ನ ನಿಲ್ಲಿಸಿ ಅಂತೇಳಿ ಅಮೆರಿಕದ ಬಳಿ ಕ್ಷಮೆ ಭಿಕ್ಷೆಯನ್ನ ಬೇಡಿತ್ತು ಪಾಕಿಸ್ತಾನ. ಅದರ ಪರಿಣಾಮವಾಗಿ ಏನಾಯಿತು, ಕದನ ವಿರಾಮ ಸದ್ಯ ಜಾರಿಯಲ್ಲಿದೆ. ಮತ್ತೊಂದ್ ಕಡೆ ಈ ಕದನ ವಿರಾಮ ಜಾರಿಯಾದ ಜಸ್ಟ್ ನಾಲ್ಕು ಗಂಟೆಗಳಲ್ಲಿ ಅದನ್ನ ಉಲ್ಲಂಘನೆ ಮಾಡುವಂತ ಕೆಲಸವನ್ನ ಪಾಕಿಸ್ತಾನ ಮಾಡಿತ್ತು. ಸದ್ಯ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಕದನ ವಿರಾಮ ಉಲ್ಲಂಘಿಸಿದ ಪಾಕ್ಗೆ ಪ್ರಧಾನಿ ಮೋದಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಯಾಕೆ ಅಂತ ಅಂದ್ರೆ ಕದನ ವಿರಾಮ ಜಾರಿಯಲ್ಲಿದ್ರೂ ಕೂಡ ಅದನ್ನ ಉಲ್ಲಂಘಿಸುವಂತ ಕೆಲಸ ಪಾಕಿಸ್ತಾನ ಮಾಡಿತ್ತು. ಪಾಕಿಸ್ತಾನ ಮತ್ತೆ ದಾಳಿ ನಡೆಸಿದ್ರೆ ತಕ್ಕ ಪ್ರತ್ಯುತ್ತರವನ್ನ ಕೊಡ್ತೀವಿ ಅಂತೇಳಿ ಎಚ್ಚರಿಕೆ ಕೊಟ್ಟಿದ್ದಾರೆ ಮೋದಿ. ಅಮೆರಿಕ ಉಪಾಧ್ಯಕ್ಷ ವಾನ್ಸ್ ಜೊತೆ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಮೋದಿ ಈ ವಿಚಾರ ಹೇಳಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಫೋನ್ನಲ್ಲಿ ಅಮೆರಿಕ ಉಪಾಧ್ಯಕ್ಷ ಪ್ರಧಾನಿ ಮೋದಿ ಮಾತುಕತೆಯನ್ನ ನಡೆಸ್ತಾ ಇದ್ರು. ಆ ವೇಳೆ ಈ ವಿಚಾರವನ್ನ ಹೇಳಿದ್ದಾರೆ. ಕದನ ವಿರಾಮ ಉಲ್ಲಂಘಿಸಿದ ಪಾಕ್ಗೆ ಸಂದೇಶವನ್ನ ರವಾನಿಸಿದ್ದಾರೆ ನರೇಂದ್ರ ಮೋದಿ. ಯಾಕೆ ಅಂತ ಅಂದ್ರೆ ಪಂಜಾಬು, ಗುಜರಾತು, ರಾಜಸ್ಥಾನ ಭಾಗದ ಕೆಲವು ಜಾಗಗಳನ್ನ, ಸ್ಥಳಗಳನ್ನ ಗುರಿಯಾಗಿಸಿ ಪಾಕ್ ಡ್ರೋನ್ ದಾಳಿಗೆ ಯತ್ನಿಸಿತ್ತು, ಕ್ಷಿಪಣಿಗಳನ್ನ ಹಾರಿಸಿತ್ತು. ಅದನ್ನ ಡಿಫೆನ್ಸ್ ಮಾಡೋದ್ರಲ್ಲಿ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಆ ಒಂದು ಪ್ರಯತ್ನವನ್ನ ವಿಫಲಗೊಳಿಸುವಂತ ಪ್ರಯತ್ನ ಮಾಡಿತ್ತು. ಮತ್ತೊಂದ್ ಕಡೆ ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಒಂದು ಖಡಕ್ ಸಂದೇಶವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಕೊಟ್ಟಿದ್ರು. ಅದರ ಜೊತೆಗೆ ಏನಪ್ಪಾ ಅಂದ್ರೆ, ಈಗ ನೀವು ಮತ್ತೆ ಈ ಭಯೋತ್ಪಾದನೆ ದಾಳಿ ಏನಿದೆ ಅದನ್ನ ನಾವು ಯುದ್ಧ ಅಂತ ಪರಿಗಣಿಸ್ತೀವಿ. ಒಂದೊಮ್ಮೆ ಏನಾದ್ರೂ ಈ ರೀತಿಯಾದಂಥ ಘಟನೆ ಮತ್ತೆ ಮರುಕಳಿಸಿದ್ರೆ ನಿಮಗೆ ಉಳಿಗಾಲ ಇಲ್ಲ ಅನ್ನುವಂಥದ್ದನ್ನ ಪರೋಕ್ಷವಾಗಿ ಸಂದೇಶ ಕೊಡುವಂತ ಕೆಲಸ ಆಗಿತ್ತು. ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಮರಳಿ ಪಡೆಯುವುದೇ ನಮ್ಮ ಉದ್ದೇಶ. ಈ ವಿಚಾರ ಬಿಟ್ಟು ಮಾತನಾಡಲು ಬೇರೆ ಏನಾಯ್ತು, ಆ ದಾಳಿಗಳನ್ನ ವಿಫಲಗೊಳಿಸಲಾಯಿತು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಬೆಳವಣಿಗೆಯನ್ನ ಗಮನಿಸಿದ್ವಿ. ಮತ್ತೊಂದ್ ಕಡೆ ಈಗ ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ, ಅಂದ್ರೆ ಪ್ರತಿ ಬಾರಿ ಈ ತರದ ಸನ್ನಿವೇಶ ಎದುರಾದಂಥ ಸಂದರ್ಭದಲ್ಲಿ ಪಾಕಿಸ್ತಾನ ಏನ್ ಮಾಡುತ್ತೆ, ನೇರವಾಗಿ ಹೋಗಿ ಅಮೆರಿಕ ಮಡ್ಲಲ್ಲಿ ಮಲ್ಕೊಂಡು ಕ್ಷಮೆ ಕೇಳುತ್ತೆ, ಆಮೇಲೆ ಭಿಕ್ಷೆ ಬೇಡತ್ತೆ. ನಮಗೆ ಈಗ ಆಗ್ತಾ ಇರೋ ಯುದ್ಧ, ಭಾರತ ಕೊಡ್ತಾ ಇರುವಂತ ದಾಳಿ ಯಾವುದೂ ಕೂಡ ನಮ್ಮ ಕೈಯಲ್ಲಿ ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ. ಯಾಕೆ ಅಂತ ಅಂದ್ರೆ ಈಗ ಒಂದಷ್ಟು ವಿಚಾರ, ಈಗ ಹೇಳಿ ಕೇಳಿ ಪಾಕಿಸ್ತಾನಕ್ಕೆ ಒಂದ್ ಕಡೆ ಜಲಯುದ್ಧ ಕೂಡ ನಡೀತಾ ಇದೆ. ಅದರ ಜೊತೆಗೆ ಭಾರತ ಒಂದಷ್ಟು ಮಹತ್ವದ ನಿರ್ಧಾರಗಳನ್ನ ತೆಗೆದುಕೊಳ್ಳೋದ್ರ ಮೂಲಕ ಪಾಕಿಸ್ತಾನಕ್ಕೆ ಯಾವ ರೀತಿಯಾಗಿ ಅಷ್ಟ ದಿಕ್ಕುಗಳಲ್ಲೂ ಕೂಡ ಅಟ್ಯಾಕ್ ಮಾಡ್ಬೋದು, ಆ ನಿಟ್ಟಿನಲ್ಲಿ ಅಟ್ಯಾಕ್ ಮಾಡಿತ್ತು. ಅದರ ಜೊತೆ ಜೊತೆಗೆ ಪಹಲ್ಗಾಮ್ ಪ್ರತೀಕಾರಕ್ಕೆ ಸಂಬಂಧಪಟ್ಟಂತೆ ಆಪರೇಷನ್ ಸಿಂಧೂರನ್ನ ಬಹಳ ಯಶಸ್ವಿಯಾಗಿ ನಡೆಸಲಾಯಿತು. ಯಾಕೆ ಅಂತಂದ್ರೆ ಪಾಕಿಸ್ತಾನ ನಿರೀಕ್ಷೆ ಇತ್ತು. ಪಾಕಿಸ್ತಾನ ಹೇಳಿ ಕೇಳಿ ಯುದ್ಧ ಯುದ್ಧ ಅಂತ ಪದೇ ಪದೇ ಯುದ್ಧದ ಮಾತನಾಡ್ತಾ ಇತ್ತು. ಆದ್ರೆ ಒಂದು ವೇಳೆ ಯುದ್ಧ ಆರಂಭ ಆದ್ರೆ ಅದರ ಪರಿಣಾಮ ಯಾವ ರೀತಿಯಾಗಿರುತ್ತೆ ಅಂತ ಭಾರತ ಬಹಳ ಕ್ಲಿಯರ್ ಆಗಿ ತೋರಿಸ್ಕೊಟ್ಟಿದೆ. ಅದಕ್ಕೆ ಉದಾಹರಣೆ ಕಳೆದ ಕೆಲವು ದಿನಗಳಿಂದ ಆಗಿರುವಂತ ಬೆಳವಣಿಗೆ. ಪಾಕಿಸ್ತಾನಕ್ಕೆ ನುಗ್ಗಿ ಸುಮಾರು ಒಂಬತ್ತು ಉಗ್ರ ನೆಲೆಗಳನ್ನ ಉಡೀಸ್ ಮಾಡುವಂತ ಕೆಲಸವನ್ನ ಸೇನೆ ಮಾಡಿತ್ತು. ದೇಶದ ಆಂತರಿಕ ವಿಚಾರದಲ್ಲಿ ಯಾರ ಮಧ್ಯಸ್ಥಿಕೆಯೂ ನಮಗ್ ಬೇಡ, ನಮಗೆ ಯಾರು ಮಧ್ಯಸ್ಥಿಕೆ ವಹಿಸುವ ಅಗತ್ಯವೂ ಇಲ್ಲ ಅಂತ ಭಾರತ ಹೇಳಿದೆ ಅಂತ ಗೊತ್ತಾಗ್ತಾ ಇದೆ. ಪರೋಕ್ಷವಾಗಿ ವಿಶ್ವದ ದೊಡ್ಡಣ್ಣ ಅಮೆರಿಕಕ್ಕೆ ಭಾರತ ತಿರುಗೇಟು ಕೊಡ್ತಾ ಹಾಗಾದ್ರೆ ತಮ್ಮ ಮಧ್ಯಸ್ಥಿಕೆಯಲ್ಲೇ ಕದನ ವಿರಾಮದ ಕ್ರೆಡಿಟ್ ಅನ್ನ ಅಮೆರಿಕ ತೆಗೆದುಕೊಂಡಿತ್ತು. ಅದಕ್ಕೆ ಸಂಬಂಧಪಟ್ಟಂತ ಟ್ವೀಟ್ ಅನ್ನ ಮಾಡಲಾಗಿತ್ತು. ಭಾರತ ಪಾಕಿಸ್ತಾನ ಕದನ ವಿರಾಮದ ಬಗ್ಗೆ ಮೊದಲು ಟ್ವೀಟ್ ಮಾಡಿದ್ದೇ ಡೊನಾಲ್ಡ್ ಟ್ರಂಪ್. ದೇಶದ ಆಂತರಿಕ ವಿಚಾರದಲ್ಲಿ ನಮಗೆ ಯಾರ ಮಧ್ಯಸ್ಥಿಕೆಯೂ ಬೇಡ, ದಾಳಿ ಮಾಡಿರೋದು ನಮ್ಮ ಜಾಗದಲ್ಲಿ, ಬಲಿಯಾಗಿರೋದು ನಮ್ಮ ದೇಶದ ಅಮಾಯಕರು. ಪ್ರವಾಸಕ್ಕೆ ಅಂತ ಹೋಗಿದಂತ ಸಂದರ್ಭದಲ್ಲಿ ಆ ಅಮಾಯಕ ಪ್ರವಾಸಿಗರನ್ನ ಗುರಿಯಾಗಿಸಿಕೊಂಡು ಉಗ್ರರು ಪೈಶಾಚಿಕ ಕೃತ್ಯ ನಡೆಸಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತ ಪುಲ್ವಾಮಾ ದಾಳಿಯಲ್ಲೂ ಕೂಡ ನಲವತ್ತು ಜನ ಯೋಧರು ಹುತಾತ್ಮರಾಗಿದ್ರು. ಈಗ ಪಹಲ್ಗಾಮ್ನಲ್ಲಿ ನಡೆದಂತ ಕೃತ್ಯದಲ್ಲಿ ಇಪ್ಪತ್ತಾರು ಜನ ಮೃತಪಟ್ಟಿದ್ದಾರೆ. ಟ್ವೀಟ್ ಮಾಡಿದ್ದು ಕೂಡ ಡೊನಾಲ್ಡ್ ಟ್ರಂಪ್ ಅವರೇ ಮೊದಲಿಗೆ ಈ ವಿಚಾರವನ್ನ ಟ್ವೀಟ್ ಮಾಡೋದ್ರ ಮೂಲಕ ತಿಳಿಸಿದ್ರು. ಏನಂತ ಟ್ವೀಟ್ ಮಾಡಿದ್ರು ಅದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಎರಡೂ ರಾಷ್ಟ್ರಗಳು ಕದನ ವಿರಾಮ ಘೋಷಿಸುವುದಕ್ಕೆ ಒಪ್ಪಿವೆ. ಅಂದ್ರೆ ಭಾರತ ಪಾಕಿಸ್ತಾನ ಎರಡೂ ಕೂಡ ಒಪ್ಪಿಗೆಯನ್ನ ಕೊಟ್ಟಿದೆ. ನಿರಂತರವಾಗಿ ಇದಕ್ಕೆ ಸಂಬಂಧಪಟ್ಟಂತ ಚರ್ಚೆ ಆಗಿತ್ತು. ತಕ್ಷಣದಿಂದಲೇ ಕದನ ವಿರಾಮವನ್ನ ಘೋಷಿಸಲು ಸಮ್ಮತಿಸಿದೆ ಭಾರತ ಮತ್ತು ಪಾಕಿಸ್ತಾನ. ಉಭಯ ದೇಶಗಳು ಸಾಮಾನ್ಯ ಜ್ಞಾನ, ಬುದ್ಧಿವಂತಿಕೆ ಪ್ರದರ್ಶಿಸಿವೆ ಅನ್ನುವಂಥ ವಿಚಾರವನ್ನ ಮೆನ್ಷನ್ ಮಾಡಿ ಟ್ವೀಟ್ ಮಾಡಿರ್ತಾರೆ. ಅಂದ್ರೆ ಕದನ ವಿರಾಮಕ್ಕೆ ಭಾರತ ಒಪ್ಪಿದೆ. ಪಾಕ್ ಮತ್ತೆ ಭಾರತ ಎರಡೂ ದೇಶಗಳಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಎರಡೂ ರಾಷ್ಟ್ರಗಳು ಕದನ ವಿರಾಮ ಘೋಷಿಸೋದಕ್ಕೆ ಒಪ್ಕೊಂಡಿದೆ ಅಂತ. ಆದ್ರೆ ಈಗ ಆರಂಭದಲ್ಲಿ ಈ ವಿಚಾರದ ಬೆಳವಣಿಗೆ ನಿನ್ನೆ ಏನಾಗಿತ್ತು, ಬಟ್ ಈಗ ಹೇಳ್ತಾ ಇರುವಂತ ವಿಚಾರ ಒಂದೇ, ನಮಗೆ ಯಾರ ಮಧ್ಯಸ್ಥಿಕೆ ವಹಿಸುವಂತ ಅಗತ್ಯ ಇಲ್ಲ. ಪರೋಕ್ಷವಾಗಿ ಅಮೆರಿಕಾಗೆ ಇಲ್ಲಿ ತಿರುಗೇಟನ್ನ ಕೊಡುವಂತ ಕೆಲಸ ಭಾರತ ಮಾಡ್ತಾ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಯಾಕೆ ಅಂತ ಅಂದ್ರೆ ಒಂದು ಕಡೆ ಈ ತರದ ಯುದ್ಧದ ವಾತಾವರಣ ನಿರ್ಮಾಣ ಆಗಿದೆ, ಆದರೆ ಅದರ ಸಂಪೂರ್ಣ ಕ್ರೆಡಿಟ್ ಅನ್ನ ಅಮೆರಿಕ ತೆಗೆದುಕೊಳ್ಳೋದಕ್ಕೆ ಸೈಕಲ್ ಗ್ಯಾಪಲ್ ಹೀರೋ ಆಗುವಂತ ಕೆಲಸ ಅದನ್ನ ಅಮೆರಿಕ ಮಾಡಿದೆ. ಬಟ್ ಈಗ ಭಾರತ ಹೇಳ್ತಾ ಇರುವಂಥದ್ದು ಒಂದೇ, ನಮ್ಮ ಉದ್ದೇಶ ಇರುವಂಥದ್ದು ಕೇವಲ ಭಯೋತ್ಪಾದನೆಯನ್ನ ನಿರ್ಮೂಲನೆ ಮಾಡಬೇಕು, ಭಯೋತ್ಪಾದನೆಯನ್ನ ಬುಡ ಸಮೇತ ಕಿತ್ತು ಹಾಕಬೇಕು. ಆಮೇಲೆ ದಾಳಿ ನಡೆಸಿದಂಥ ಸಂದರ್ಭದಲ್ಲೂ ಕೂಡ ನಾವು ಗುರಿಯಾಗಿಸಿರುವಂಥದ್ದು ಕೇವಲ ಉಗ್ರ ನೆಲೆಗಳನ್ನ ಮಾತ್ರ, ಪಾಕಿಸ್ತಾನಿ ಪ್ರಜೆಗಳಿಗೆ ಹಾನಿಯಾಗಿಲ್ಲ, ಪಾಕಿಸ್ತಾನದ ಸೇನೆಗೆ ಹಾನಿಯಾಗಿಲ್ಲ. ಆದ್ರೆ ಪಾಕಿಸ್ತಾನ ಮಾಡ್ತಾ ಇರುವಂತದ್ದು ನೇರವಾಗಿ ನಾಗರಿಕರನ್ನ ಗುರಿಯಾಗಿಸ್ಕೊಂಡು ದಾಳಿ ಮಾಡ್ತಾ ಇದೆ. ಒಂದೊಂದ್ ಕಡೆ ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಭಾರತ ಪಾಕಿಸ್ತಾನ ನಡುವೆ ಮಾತುಕತೆ ನಡೆಯುತ್ತೆ. ನಾಳೆ ಭಾರತ ಪಾಕಿಸ್ತಾನದ ಡಿಜಿಎಂಒಗಳ ನಡುವೆ ಮಾತುಕತೆ ಆಗತ್ತೆ. ಕದನಕ್ಕಷ್ಟೇ ವಿರಾಮ ಅಂತ ಭಾರತ ಸ್ಪಷ್ಟಪಡಿಸಿದೆ. ಇನ್ಫ್ಯಾಕ್ಟ್ I A F ಕೂಡ, ಇಂಡಿಯನ್ ಏರ್ಫೋರ್ಸ್ ಕೂಡ ಅದಕ್ಕೆ ಸಂಬಂಧಪಟ್ಟಂತ ಟ್ವೀಟ್ ಅನ್ನ ಮಾಡಿತ್ತು. ನಾಳೆ ರಾಜತಾಂತ್ರಿಕ ನಿರ್ಧಾರಗಳ ಬಗ್ಗೆಯೂ ಕೂಡ ಮಾತುಕತೆ ಆಗತ್ತೆ. ಕಾಶ್ಮೀರದ ಬಗ್ಗೆ ನಮಗೆ ಸ್ಪಷ್ಟವಾದ ನಿಲುವಿದೆ ಅಂತ ಭಾರತ ಹೇಳ್ತಾ ಇದೆ. ನೋಡಿ, ನಾಳೆ ಮಧ್ಯಾಹ್ನ ನಡೆಯುವಂತ ಮಹತ್ವದ ಮಾತುಕತೆಯಲ್ಲಿ ಒಂದಷ್ಟು ವಿಚಾರಗಳನ್ನ ಉಲ್ಲೇಖ ಮಾಡಲಾಗತ್ತೆ. ನಾಳೆ ಡಿಜಿಎಂಒಗಳ ನಡುವೆ ಮಾತುಕತೆ ನಡೆಯುತ್ತೆ, ಭಾರತ ಪಾಕಿಸ್ತಾನದ ಡಿಜಿಎಂಒಗಳ ನಡುವೆ. ಕದನಕ್ಕಷ್ಟೇ ವಿರಾಮ ಅಂತೇಳಿ ಸ್ಪಷ್ಟವಾದಂತಹ ಸಂದೇಶವನ್ನ ಭಾರತ ಕೊಟ್ಟಿದೆ. ಅದರ ಜೊತೆ ಜೊತೆಗೆ ಒಂದಷ್ಟು ರಾಜತಾಂತ್ರಿಕ ನಿರ್ಧಾರಗಳೇನು ತೆಗೆದುಕೊಳ್ಳಲಾಗಿದೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ನಾಳೆ ಚರ್ಚೆ ಆಗುತ್ತೆ ಅಂತೇಳಿ ಗೊತ್ತಾಗ್ತಾ ಇದೆ. ಅದರಲ್ಲಿ ಸಿಂಧೂ ನದಿ ನೀರು ಒಪ್ಪಂದ ರದ್ದು ಮಾಡಿರುವಂತಹ ವಿಚಾರ ಆಗಿರ್ಬೋದು, ಅದರ ಜೊತೆಗೆ ಈಗ ವೀಸಾ ರದ್ದು ಮಾಡಲಾಗಿದೆ. ಯಾರ್ಯಾರು ಪಾಕಿಸ್ತಾನಿಗಳು ಭಾರತದಲ್ಲಿ ನೆಲೆಸಿದ್ದಾರೆ ಅವರನ್ನೆಲ್ಲ ವಾಪಸ್ ಪಾಕಿಸ್ತಾನ ಕಳಿಸುವಂತ ಕೆಲಸ ಆಗಿದೆ. ಆ ಪ್ರಕ್ರಿಯೆ ನಡೀತಾ ಇದೆ. ಇನ್ನೂ ಒಂದಷ್ಟು ಆ ಗಡಿ ಭಾಗವನ್ನ, ಅಟ್ಟಾರಿ ವಾಘಾ ಗಡಿಯನ್ನ ಕ್ಲೋಸ್ ಮಾಡಲಾಗಿದೆ. ಈ ಎಲ್ಲ ಮಹತ್ವದ ನಿರ್ಧಾರಗಳಿಂದ ಸದ್ಯ ಪಾಕಿಸ್ತಾನಕ್ಕೆ ಒಂದು ರೀತಿ ಎಲ್ಲ ಆಂಗಲ್ನಲ್ಲೂ ಕೂಡ ತೊಂದರೆ ಆಗ್ತಾ ಇದೆ. ಮೂಲವಾಗಿ ಪಾಕಿಸ್ತಾನಕ್ಕೆ ಬರುವಂತಹ ಯಾವ್ಯಾವ ಈ ಸರಕು ಸಾಗಣೆ ಏನಾಗುತ್ತೆ ಅದನ್ನು ಕೂಡ ಬಂದ್ ಮಾಡುವಂತ ಕೆಲಸವನ್ನ ಇಲ್ಲಿ ಭಾರತ ಮಾಡಿದೆ. ಸಹಜವಾಗಿ ಈಗ ಆಲ್ರೆಡಿ ಪಾತಾಳದಲ್ಲಿರುವಂತಹ ಪಾಕಿಸ್ತಾನ ಇನ್ನೂ ಕೆಳಗೆ ಹೋಗುವಂತ ಪರಿಸ್ಥಿತಿ ಉದ್ಭವ ಆಗಿದೆ. ಅದಕ್ಕೆ ಕಾರಣ ಭಾರತ ಸರ್ಕಾರ ತೆಗೆದುಕೊಂಡಿರುವಂತಹ ಒಂದಷ್ಟು ರಾಜತಾಂತ್ರಿಕ ನಿರ್ಧಾರಗಳು. ಇದರ ಬಗ್ಗೆ ಕೂಡ ನಾಳೆ ಚರ್ಚೆ ಆಗತ್ತೆ ಅಂತೇಳಿ ಗೊತ್ತಾಗ್ತಾ ಇದೆ. ಕದನ ವಿರಾಮದ ಬೆನ್ನಲ್ಲೇ ಮೋದಿ ಮಹತ್ವದ ಮೀಟಿಂಗ್ ಅನ್ನು ನಡೆಸಿದ್ದಾರೆ. ಸುದೀರ್ಘ ಒಂದು ಗಂಟೆಗಳ ಕಾಲ ಈ ಸಭೆಯನ್ನ ನಡೆಸಲಾಗಿದೆ. ಅಂದ್ರೆ ಈ ಸಿ ಡಿ ಎಸ್ ಸೇರಿದಂತೆ ಮೂರು ಸೇನಾ ಮುಖ್ಯಸ್ಥರೇನಿದ್ದಾರೆ ಅವರ ಜೊತೆಗೆ ಮಾತುಕತೆ ನಡೆದಿದೆ. ಮೋದಿ ನಿವಾಸದಲ್ಲಿ ನಡೆದಂತಹ ಹೈ ವೋಲ್ಟೇಜ್ ಮೀಟಿಂಗ್ ಇದು. ದೆಹಲಿ ಸೆವೆನ್ ಲೋಕ ಕಲ್ಯಾಣ ಮಾರ್ಗದಲ್ಲಿರುವಂತಹ ನಿವಾಸದಲ್ಲಿ ಮಹತ್ವದ ಸಭೆ ನಡೆಸಲಾಗಿದೆ. ಇಲ್ಲಿ ನಮ್ಮ ಉದ್ದೇಶ ಇರುವಂಥದ್ದು ಒಂದೇ, ಕಾಶ್ಮೀರವನ್ನ ಮತ್ತೆ ಮರಳಿ ವಾಪಸ್ ಪಡಿಬೇಕು. ಆಮೇಲೆ ಬೇರೆ ದೇಶ ಬೇರೆ ಯಾರ್ದು ನಮಗೆ ಮಧ್ಯಸ್ಥಿಕೆ ಬೇಕಾಗಿಲ್ಲ, ಯಾಕೆ ಬೇಕು, ಅದರ ಅವಶ್ಯಕತೆ ಕೂಡ ನಮಗಿಲ್ಲ ಅಂತೇಳಿ ಬಹಳ ಸ್ಪಷ್ಟವಾಗಿ ಹೇಳಿದೆ. ಅದರ ಜೊತೆ ಜೊತೆಗೇನೆ ಈಗ I A F ಕೂಡ ಒಂದು ಟ್ವೀಟ್ ಅನ್ನ ಮಾಡಿತ್ತು, ಅದನ್ನು ಕೂಡ ಗಮನಿಸಿದ್ವಿ. ಯಾವುದೇ ರೀತಿಯಾದಂಥ ಊಹಾಪೋಹಗಳಿಗೆ ಕಿವಿಗೊಡಬೇಡಿ, ಯಾವುದೇ ವದಂತಿಗಳಿಗೆ ಕಿವಿಗೊಡಬೇಡಿ, ಆಪರೇಷನ್ ಸಿಂಧೂರ ಇನ್ನೂ ಕೂಡ ಮುಗಿದಿಲ್ಲ, ಕಂಟಿನ್ಯೂ ಆಗತ್ತೆ. ಒಂದು ಕಡೆ ಪಾಕಿಸ್ತಾನಕ್ಕೆ ಈ ಎಲ್ಲ ನಿರ್ಧಾರಗಳಿಂದ ಅಕ್ಷರಶಃ ನಲುಗಿ ಹೋಗಿದೆ ಪಾಕಿಸ್ತಾನ. ಹಾಗಾಗೇನೆ ಹೋಗಿ ಅಮೆರಿಕದ ಕಾಲ್ ಹಿಡ್ಕೊಳ್ತು. ಕದನ ವಿರಾಮದ ಬಳಿಕವೂ ಕೂಡ ಪಾಕ್ ಸೇನೆಯಿಂದ ದಾಳಿಯಾಗಿದೆ. ಪ್ರಸ್ತುತ ಸ್ಥಿತಿಗತಿಗಳ ಬಗ್ಗೆ ಪ್ರಧಾನಿ ಮೋದಿಗೆ ಮಾಹಿತಿ ಕೊಡುವಂತ ಕೆಲಸ ಆಗಿದೆ. ಪ್ರಧಾನಿಗೆ ಮಾಹಿತಿಯನ್ನ ನೀಡಿದ್ದಾರೆ ಮೂರು ಸೇನೆಗಳ ಮುಖ್ಯಸ್ಥರು.
ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್, ಹಾಗೇನೆ ಈಗ ಪ್ರಸ್ತುತ ಏನ್ ಸ್ಥಿತಿಗತಿಗಳಿದೆ ಸಿ ಡಿ ಎಸ್ ಅನಿಲ್ ಚೌಹಾಣ್ ಸೇರಿದಂತೆ ಹಲವರು ಪ್ರಧಾನಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಿನ್ನೆ ಸಂಜೆ ಐದು ಗಂಟೆ ಐದೂವರೆಗೆ ಟ್ವೀಟ್ ಟ್ವೀಟ್ ಮಾಡ್ತಾರೆ ಡೊನಾಲ್ಡ್ ಟ್ರಂಪ್, ಎರಡೂ ದೇಶಗಳು ಕದನ ವಿರಾಮಕ್ಕೆ ಒಪ್ಕೊಂಡಿದೆ, ನನಗೆ ಬಹಳ ಸಂತೋಷ ಆಗ್ತಾ ಇದೆ ಈ ವಿಚಾರವನ್ನು ಹೇಳೋದಕ್ಕೆ. ನಾವು ಸುದೀರ್ಘವಾಗಿ ಚರ್ಚೆ ಮಾಡಿದ ನಂತರದಲ್ಲಿ ಒಂದು ಕಡೆ ಪಾಕಿಸ್ತಾನಕ್ಕೂ ಕೂಡ ಮನವಿ ಮಾಡಿದ್ವಿ, ಭಾರತಕ್ಕೂ ಕೂಡ ಮನವಿ ಮಾಡಿದ್ವಿ. ಈ ಮಾತುಕತೆಯ ನಂತರದಲ್ಲಿ ಎರಡೂ ದೇಶಗಳು ಒಪ್ಕೊಂಡಿದೆ, ಹಾಗಾಗಿ ಕದನ ವಿರಾಮವನ್ನ ಘೋಷಿಸೋದಕ್ಕೆ ನಮಗೆ ತುಂಬಾ ಸಂತೋಷ ಅಂತ ಟ್ವೀಟ್ ಮಾಡಿದ್ರು. ಅದಾದ ಜಸ್ಟ್ ಕೆಲವೇ ಕೇವಲ ನಾಲ್ಕು ಗಂಟೆ ಅಷ್ಟೇ, ಒಂಬತ್ತು ಗಂಟೆಗೆಲ್ಲ ಮತ್ತೆ ಪುನಃ ಪಾಕಿಸ್ತಾನ ಬಾಲ ಬಿಚ್ಚೋದಕ್ಕೆ ಮುಂದಾಗಿತ್ತು. ಸೊ ಏನೇನ್ ನಡೆದಿತ್ತು ಹಾಗಾದ್ರೆ ಇಲ್ಲಿವರೆಗೂ? ಯಾವ ರೀತಿಯಾಗಿ ಕದನ ವಿರಾಮ ಘೋಷಣೆ ಆಯಿತು? ಗೋಗರ್ದಿದ್ದಕ್ಕೇನೆ ಕದನ ವಿರಾಮ ಘೋಷಣೆ ಆಗಿದ್ದು. ಅಂಗಲಾಚಿ ಬೇಡ್ಕೊಂಡಿತ್ತು ಪಾಕಿಸ್ತಾನ. ಭಾರತದ ದಾಳಿಗೆ ಶತ್ರು ರಾಷ್ಟ್ರ ಪಾಕಿಸ್ತಾನ ಬೆಚ್ಚಿ ಬಿದ್ದಿತ್ತು. ಕೇವಲ ಡೈಲಾಗ್ಗಳಷ್ಟೇ, ಭಾರತದ ಮೇಲೆ ಮುಗಿ ಬೀಳ್ತೀವಿ, ದಾಳಿ ಮಾಡ್ತೀವಿ ಅಂತ ಹೇಳಿದ್ದೆಲ್ಲ ಡೈಲಾಗ್. ಕಾಪಾಡಿ ಕಾಪಾಡಿ ಅಂತ ಅಮೆರಿಕ ಮೊರೆ ಹೋಗಿತ್ತು ಪಾಕಿಸ್ತಾನ. ನಾ ಹೇಳ್ತಾ ಇದ್ನಲ್ಲ, ಕಾಲಿಡ್ಕೊಂಡಿತ್ತು. ಗೋಗೆರೆದಂತ ಪಾಕಿಸ್ತಾನಕ್ಕೆ ಭಾರತದ ಜೊತೆ ಅಮೆರಿಕ ಮಾತುಕತೆಯನ್ನ ನಡೆಸ್ತು. ಬೇಡ, ಅಮೆರಿಕ ಮಧ್ಯಸ್ಥಿಕೆಯಲ್ಲಿ ಕದನ ವಿರಾಮಕ್ಕೆ ಭಾರತ ಒಪ್ಪಿಕೊಂಡಿದೆ. ಯಾವ ಕಾರಣಕ್ಕಾಗಿ ಒಪ್ಕೊಳ್ತು ಅದು ಬೇಕಲ್ಲ ಮೇನ್ ಪಾಯಿಂಟು. ಭಾರತದ ಡಿ ಜಿ ಎಂ ಒಗೆ ಕರೆ ಮಾಡಿದ್ದಂಥ ಪಾಕಿಸ್ತಾನ ಡಿ ಜಿ ಎಂ ಒ ಈ ವಿಚಾರವನ್ನು ಮಾತನಾಡಿದ್ದಾರೆ. ಮಧ್ಯಾಹ್ನ ಮೂರು ಮೂವತ್ತೈದಕ್ಕೆ ಭಾರತದ ಡಿ ಜಿ ಎಂ ಒಗೆ ಪಾಕ್ ಕರೆ ಮಾಡಿತ್ತು. ಕಂಪ್ಲೀಟ್ ಆಗಿ ಕದನ ವಿರಾಮದ ಇನ್ಸೈಡ್ ಸ್ಟೋರಿಯನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಭಾರತ ಪಾಕಿಸ್ತಾನ ನಡುವೆ ಕದನ ವಿರಾಮ ಘೋಷಣೆಗೆ ಒಪ್ಕೊಂಡಿದೆ. ಆಗ ಒಪ್ಕೊಳ್ಳುವಂತ ಕೆಲಸ ಆಯಿತು. ಇಲ್ದಿದ್ರೆ ಪಾಕಿಸ್ತಾನ ಇಷ್ಟೊತ್ತಿಗೆ ಅದರ ಪರಿಸ್ಥಿತಿ ಯಾವ ರೀತಿಯಾಗಿರ್ತಿತ್ತು ನಮ್ಮ ಮುಂದೆ ಇದೆ. ಮಾತುಕತೆಯ ಮೂಲಕ ಸಮಸ್ಯೆಯನ್ನ ನಾವು ಬಗೆಹರಿಸ್ಕೊಳ್ಳೋದಕ್ಕೆ ರೆಡಿ ಇದ್ದೀವಿ. ಹಾಗಾಗಿ ಮೇ ಹನ್ನೆರಡರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ, ಅಂದರೆ ನಾಳೆ, ಉಭಯ ದೇಶಗಳ ನಡುವೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ಮಾತುಕತೆ ನಡೆಯುತ್ತೆ. ಭಾರತ ಹಾಗೇನೆ ಪಾಕಿಸ್ತಾನದ ಡಿ ಜಿ ಎಂ ಒಗಳೇನಿದ್ದಾರೆ ಇವರ ನಡುವೆ ನಡೆಯುವಂತ ಮಾತುಕತೆ ಇದು. ಅಮೆರಿಕ ಮಧ್ಯಸ್ಥಿಕೆಯಲ್ಲಿ ಭಾರತ ಪಾಕ್ ಎರಡೂ ದೇಶಗಳು ಮಾತುಕತೆಯನ್ನ ನಡೆಸುತ್ತೆ.
ಇನ್ನು ಅಘೋಷಿತ ಯುದ್ಧ ಯಾವ ರೀತಿಯಾಗಿ ಅಂತ್ಯ ಆಯಿತು, ಹೇಗೆ ಶುರು ಆಯಿತು? ಜಮ್ಮು ಕಾಶ್ಮೀರದಲ್ಲಿ ನಡೆದಂತಹ ಪಹಲ್ಗಾಮ್ ದಾಳಿಗೆ ಭಾರತ ಆಪರೇಷನ್ ಸಿಂಧೂರದ ಮೂಲಕ ಪ್ರತೀಕಾರದ ಹೆಜ್ಜೆಯನ್ನ ಇಡಿತು. ಅಂದರೆ ಬುಧವಾರ ಮಧ್ಯರಾತ್ರಿ ಒಂದು ನಲವತ್ನಾಲ್ಕರ ವೇಳೆ ಆಪರೇಷನ್ ಸಿಂಧೂರ ಈ ಕಾರ್ಯಾಚರಣೆಯನ್ನ ಕೈಗೊಳ್ಳಲಾಯಿತು. ಒಂಬತ್ತು ಕಡೆ ಢಮ್ ಢಮಾರ್, ನೂರಕ್ಕೂ ಹೆಚ್ಚು ಉಗ್ರರು ಮಟಾಶ್. ಉಗ್ರ ನೆಲೆಗಳನ್ನ ಗುರಿಯಾಗಿಸಿಕೊಂಡು ನಡೆಸಿದಂತಹ ಆಪರೇಷನ್ ಸಿಂಧೂರದಲ್ಲಿ ನೂರಕ್ಕೂ ಹೆಚ್ಚು ಉಗ್ರರು ಸತ್ತು ಹೋದ್ರು. ಗುರುವಾರ ಭಾರತದ ಹದಿನೈದು ನಗರಗಳ ಮೇಲೆ ಪಾಕ್ ಕ್ಷಿಪಣಿ ದಾಳಿಗೆ ಯತ್ನಿಸಿತು. ಅಂದ್ರೆ ಆ ಒಂಬತ್ತು ನೆಲೆಗಳನ್ನ ಟಾರ್ಗೆಟ್ ಮಾಡಿದ್ದಂತ ವಿಚಾರಕ್ಕೆ ಪ್ರತಿದಾಳಿ. ಜಮ್ಮು ಸೇರಿದಂತೆ ವಿವಿಧ ಗಡಿ ರಾಜ್ಯಗಳ ಮೇಲೆ ಮತ್ತೆ ಕ್ಷಿಪಣಿ ದಾಳಿಯನ್ನ ಪಾಪಿ ಪಾಕಿಸ್ತಾನ ನಡೆಸಿತು. ದಾಳಿ ತಡೆದ ಭಾರತ ಸೇನೆ, ಅಂದ್ರೆ air self air defence system ಏನಿದೆ ಆ ವಿಚಾರದಲ್ಲಿ ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡ್ತು ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್. ಪಾಕಿಸ್ತಾನದ ದಾಳಿಗೆ ಪ್ರತಿಯಾಗಿ ಮಾತ್ರ ಭಾರತ ದಾಳಿಯನ್ನ ಮಾಡಿತ್ತು. ಅದರ ಜೊತೆಗೆ ಶುಕ್ರವಾರ ಭಾರತದ ಇಪ್ಪತ್ತಾರು ಕಡೆ ಪಾಕಿಸ್ತಾನ ಸೇನೆ ದಾಳಿಗೆ ಯತ್ನಿಸಿತ್ತು. ಆ ಎಲ್ಲಾ ಯತ್ನವನ್ನ ವಿಫಲಗೊಳಿಸೋದ್ರಲ್ಲಿ ಭಾರತೀಯ ಸೇನೆ ಸಫಲ ಆಗಿತ್ತು. ದಾಳಿ ಮಾಡಿ ಭಾರತವನ್ನ ಮತ್ತಷ್ಟು ಕೆರಳಿಸ್ತಾ ಇತ್ತು ಪಾಕಿಸ್ತಾನ. ಆ ಕಡೆಯಿಂದ ದಾಳಿ ಆದ್ರೆ ಈ ಕಡೆಯಿಂದ ಪ್ರತಿ ದಾಳಿ ಆಗ್ತಾ ಇತ್ತು. ಆ ಕಡೆಯಿಂದ ಅಟ್ಯಾಕು, ಈ ಕಡೆಯಿಂದ ಕೌಂಟರ್ ಅಟ್ಯಾಕು. ಅಮೆರಿಕ ಮಧ್ಯಪ್ರವೇಶದಿಂದ ಸದ್ಯ ಎರಡೂ ದೇಶಗಳ ಮಧ್ಯೆ ಈಗ ಕದನ ವಿರಾಮ ಜಾರಿಯಾಗಿದೆ. ಅದನ್ನ ಘೋಷಣೆ ಮಾಡುವಂತ ಕೆಲಸ ಆಗಿದೆ. ಇದು ಕಂಪ್ಲೀಟ್ ಆಗಿ ಅಘೋಷಿತ ಯುದ್ಧ ಯಾವ ರೀತಿಯಾಗಿ ಆರಂಭ ಆಯಿತು, ಯಾವ ರೀತಿಯಾಗಿ ಅಂತ್ಯ ಆಯಿತು, ಪಹಲ್ಗಾಮ್ ಪ್ರತೀಕಾರಕ್ಕೆ ಯಾವ ರೀತಿಯಾಗಿ ಭಾರತ ಆಪರೇಷನ್ ಸಿಂಧೂರದ ಮೂಲಕ ಹೇಗೆ ಸೇಡನ್ನ ತೀರಿಸಿಕೊಳ್ತು, ಆ ಸೇಡಿಗೆ ಅನುಗುಣವಾಗಿ ಪಾಕಿಸ್ತಾನ ಯಾವ್ಯಾವ ನಗರಗಳನ್ನ ಟಾರ್ಗೆಟ್ ಮಾಡಿಕೊಂಡು ಎಲ್ಲೆಲ್ಲಿ ದಾಳಿ ಮಾಡ್ತು, ಅದನ್ನ ಯಾವ ರೀತಿಯಾಗಿ ವಿಫಲಗೊಳಿಸಲಾಯಿತು ಅನ್ನುವಂಥ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾವು ಗಮನಿಸಿದ್ವಿ. ಈ ಕಡೆ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಕದನ ವಿರಾಮ ಘೋಷಣೆಯಾಗಿದೆ. ಮತ್ತೊಂದು ಕಡೆ ಮೋದಿ ಅಧ್ಯಕ್ಷತೆಯಲ್ಲಿ ಸರ್ವಪಕ್ಷ ಸಭೆಗೆ ಒತ್ತಾಯ ಕೇಳಬಂದಿದೆ. ಸದ್ಯ ಭಾರತ ಪಾಕಿಸ್ತಾನದ ಮಧ್ಯೆ ಕದನ ವಿರಾಮ ಜಾರಿಯಲ್ಲಿದೆ. ಮತ್ತೊಂದು ಕಡೆ ಸರ್ವಪಕ್ಷ ಸಭೆಗೆ ಒತ್ತಾಯ ಕೇಳಬಂದಿದೆ. ಮೋದಿ ಅಧ್ಯಕ್ಷತೆಯಲ್ಲಿ ಸಂಸತ್ ವಿಶೇಷ ಅಧಿವೇಶನಕ್ಕೆ ಕಾಂಗ್ರೆಸ್ ಮನವಿಯನ್ನ ಮಾಡಿಕೊಂಡಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ಮೋದಿಗೆ ಖರ್ಗೆ, ರಾಹುಲ್ ಗಾಂಧಿ ಪತ್ರ ಬರೆದಿದ್ದಾರೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಭಾರತ ಪಾಕ್ ಕದನ ವಿರಾಮದಲ್ಲಿ ಅಮೆರಿಕ ಮಧ್ಯಸ್ಥಿಕೆ ವಹಿಸಿದೆ. ಅದರ ಜೊತೆಗೆ ಆಪರೇಷನ್ ಸಿಂಧೂರದ ಕುರಿತು ಚರ್ಚೆ ಮಾಡೋದಕ್ಕೆ ಮನವಿಯನ್ನ ಮಾಡಿ ಒಂದು ಪತ್ರವನ್ನು ಬರೆಯಲಾಗಿದೆ. ಒಂದು ಕಡೆ ಕದನ ವಿರಾಮ ಘೋಷಣೆ ಆದ ಕೂಡಲೇ ರಾಜಕೀಯ ಚಟುವಟಿಕೆಗಳು ಗರಿಗೆದರುತ್ತಾ ಇದೆ.
ಕಾಂಗ್ರೆಸ್ ಸರ್ಕಾರ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ ಇದಕ್ಕೆ ಸಂಬಂಧಪಟ್ಟಂತ ಒಂದು ಪತ್ರವನ್ನು ಬರೆದಿದ್ದಾರೆ. ಅದರಲ್ಲಿ ಮೋದಿ ಅಧ್ಯಕ್ಷತೆಯಲ್ಲಿ ಸರ್ವಪಕ್ಷ ಸಭೆಯನ್ನ ನಡೆಸಿ, ಸಂಸತ್ ವಿಶೇಷ ಅಧಿವೇಶನ ನಡೆಸಿ ಅಂತೇಳಿ ಕಾಂಗ್ರೆಸ್ ಮನವಿಯನ್ನ ಮಾಡಿಕೊಂಡಿದೆ. ಈಗ ಆಲ್ರೆಡಿ ಪಹಲ್ಗಾಮ್ ಪ್ರತೀಕಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರಿಸ್ಥಿತಿ ಏನು ಉದ್ವಿಗ್ನತೆ ಪಡ್ಕೊಂಡಿತ್ತು, ಆ ಸಂದರ್ಭದಲ್ಲಿ ಎರಡು ಬಾರಿ ಒಂದು ವಾರದ ಅವಧಿಯೊಳಗೇನೆ ಎರಡು ಬಾರಿ ಆಲ್ ಪಾರ್ಟಿ ಮೀಟಿಂಗ್ ಅನ್ನು ನಡೆಸುವಂತ ಕೆಲಸ ಆಗಿತ್ತು. ಕೇಂದ್ರ ಸರ್ಕಾರ ಯಾವುದೇ ರೀತಿಯಾದಂಥ ನಿರ್ಧಾರ ತೆಗೆದುಕೊಂಡ್ರೂ ಕೂಡ ಅದಕ್ಕೆ ನಮ್ಮ ಬೆಂಬಲ ಇದೆ ಅನ್ನುವಂಥ ವಿಚಾರವನ್ನು ಕೂಡ ಆಗ ಕಾಂಗ್ರೆಸ್ನ ನಾಯಕರು ಹೇಳಿದ್ರು. ನೋಡಿ, ಈಗ ಭಾರತ ಪಾಕ್ ಕದನ ವಿರಾಮಕ್ಕೆ ಸದ್ಯ ವಿಪಕ್ಷಗಳು ಬಹಳ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ಒಂದು ಕಡೆ ಅಮೆರಿಕ ಮಧ್ಯಸ್ಥಿಕೆಯಿಂದಾಗಿ ಭಾರತ ಪಾಕಿಸ್ತಾನ ಎರಡೂ ದೇಶಗಳು ಕೂಡ ಕದನ ವಿರಾಮಕ್ಕೆ ಒಪ್ಕೊಂಡಿದೆ. ಇದು ವಿಪಕ್ಷಗಳಿಗೆ ತಡೆಯೋದಕ್ಕಾಗ್ತಾ ಇಲ್ಲ, ಬಹಳ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ಏನ್ ಕಾರಣ ಅನ್ನುವಂಥದ್ದನ್ನು ಕೂಡ ನಾವು ನೋಡ್ತಾ ಹೋಗ್ಬೇಕಾಗತ್ತೆ. ಕೇಂದ್ರ ಸರ್ಕಾರದ ವಿರುದ್ಧ ಸಂಜಯ್ ರಾವತ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಕದನ ವಿರಾಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಪಕ್ಷಗಳು ವಿರೋಧ ವ್ಯಕ್ತಪಡಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಸದ್ಯ ಸಂಜಯ್ ರಾವತ್ ವಾಗ್ದಾಳಿ ನಡೆಸಿದ್ದಾರೆ. ಟ್ರಂಪ್ ಹೇಳಿದಕ್ಕೆ ಭಾರತ ಕದನ ವಿರಾಮ ಘೋಷಿಸಿದೆಯಂತೆ. ಹಾಗಾದ್ರೆ ಟ್ರಂಪ್ ಇಸ್ರೇಲ್ ಗಾಜಾ ಯುದ್ಧವನ್ನ ಯಾಕೆ ನಿಲ್ಲಿಸಲಿಲ್ಲ ಅಂತ ಪ್ರಶ್ನೆ ಮಾಡಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ನಮ್ಮ ದೇಶದ ವ್ಯವಹಾರಗಳಲ್ಲಿ ಬೇರೆಯವರ ಹಸ್ತಕ್ಷೇಪ ಯಾಕೆ ಬೇಕು, ಅದೆಲ್ಲ ಬೇಡ, ಬೇರೆ ಅಧ್ಯಕ್ಷರು ಹಸ್ತಕ್ಷೇಪ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ರಾವತ್ ಹೇಳಿದ್ದಾರೆ. ಯಾಕೆ ಇಸ್ರೇಲ್ ಮತ್ತೆ ಗಾಜಾದಲ್ಲಾದಂಥ ಸಂದರ್ಭದಲ್ಲಿ ಅಮೆರಿಕ ಅಲ್ಲಿ ಇಂಟರಪ್ಟ್ ಮಾಡಲಿಲ್ಲ, ಅಲ್ಲಿ ಯಾಕೆ ಮೀಡಿಯೇಟ್ ಕೆಲಸ ಮಾಡಲಿಲ್ಲ ಅಮೆರಿಕ? ಈಗ ಯಾಕೆ ನಮ್ಮ ನಮ್ಮ ವಿಚಾರದಲ್ಲಿ ಯಾಕೆ ಅವರ ಹಸ್ತಕ್ಷೇಪ ಮಾಡಬೇಕು, ಬೇರೆ ಅಧ್ಯಕ್ಷರು ನಮ್ಮ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡೋದು ಸಾಧ್ಯ ಇಲ್ಲ ಅನ್ನುವಂಥ ವಿಚಾರವನ್ನ ಹೇಳಿ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಮತ್ತೊಂದು ಕಡೆ ಯುದ್ಧ ಗೆದ್ದೆ ಗೆದ್ವು ಅಂತೇಳಿ ಪಾಕಿಸ್ತಾನದ ಪ್ರಧಾನಿ ಹೇಳಿಕೆಯನ್ನ ಕೊಡ್ತಾರೆ, ನಾವು ಯುದ್ಧ ಗೆದ್ದಿದ್ದೀವಿ ಅನ್ನುವಂಥ ರೀತಿಯಲ್ಲಿ. ಇದು ಭಾರತದಂತಹ ದೇಶ ಮತ್ತು ಪ್ರಧಾನಿಗೆ ಸರಿ ಹೊಂದೋದಿಲ್ಲ. ಕುರುಡು ಭಕ್ತರೆಲ್ಲರೂ ಎಲ್ಲಿಗೆ ಹೋಗಿದ್ದಾರೆ ಅಂತ ಸಂಜಯ್ ರಾವತ್ ಪ್ರಶ್ನೆ ಮಾಡಿದ್ದಾರೆ. ತಕ್ಷಣವೇ ಪ್ರಧಾನಿ ನೇತೃತ್ವದಲ್ಲಿ ಸರ್ವಪಕ್ಷ ಸಭೆಯನ್ನ ನಡೆಸಬೇಕು, ಕದನ ವಿರಾಮ ನಿಜವಾಗಿಯೂ ಅಗತ್ಯವಾಗಿತ್ತಾ ಅನ್ನುವಂಥ ಪ್ರಶ್ನೆಯನ್ನ ಮಾಡಿದ್ದಾರೆ ಸಂಜಯ್ ರಾವತ್. ನಿಜವಾಗ್ಲೂ ನೆಸಸರಿ ಇತ್ತಾ? ಯಾರ್ದೋ ಒತ್ತಡದ ಮೇರೆಗೆ ಮತ್ತು ಯಾರದ್ದೋ ಲಾಭಕ್ಕಾಗಿ ಕದನ ವಿರಾಮವನ್ನ ಘೋಷಿಸಲಾಗಿದೆ ಅಂತ ಕಿಡಿಕಾರಿದ್ದಾರೆ ಸಂಜಯ್ ರಾವತ್. ಏನ್ ಇದರ ಅವಶ್ಯಕತೆ ಇತ್ತಾ? ಯಾರ್ದೋ ಒತ್ತಡಕ್ಕೆ ಮಣಿದು ಯಾಕೆ ನೀವು ಇದಕ್ಕೆ ಒಪ್ಕೊಂಡ್ರಿ ಅನ್ನುವಂಥ ನಿಟ್ಟಿನಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಏನ್ ಮಾತಾಡಿದ್ದಾರೆ ನೋಡೋಣ.
तो इजराइल और गाजा का वॉर प्रेसिडेंट ट्रंप ने क्यों रुकवाया नहीं? अभी भी चल रहा है वॉर।
प्रेसिडेंट ट्रम्प भारत को ऊपर दबाव डालकर पाकिस्तान के साथ हमारा जो संघर्ष चल रहा है वो रुकवाता है। हमारा एक संप्रभु देश है, एक ऐसा देश है कि उसमें तीसरा कोई प्रेसिडेंट हस्तक्षेप नहीं कर सकता। ये हमारे संप्रभुता पर हमला है और ये सरकार की कमजोरी है मोदी की कि प्रेसिडेंट ट्रम्प को बीच में लाना पड़ा, उसको खुद नहीं है ताकतवर। और वॉर रुकवाने की जरूरत क्या है? हमारे छब्बीस माताओं का, बहनों का सिंदूर वो लोगों ने नष्ट कर दिया, खत्म कर दिया।
ಇದು ಸಂಜಯ್ ರಾವತ್ ಅವರು ಒಂದಷ್ಟು ವಿಚಾರಗಳನ್ನ ಹೇಳಿ ಮಾತನಾಡಿದ್ದನ್ನ ಗಮನಿಸಿದ್ವಿ. ಮತ್ತೊಂದು ಕಡೆ ಕೇಂದ್ರದ ವಿರುದ್ಧ ಕಾಂಗ್ರೆಸ್ನ M L C B K Hariprasad ಕೂಡ ಕಿಡಿಕಾರಿದ್ದಾರೆ. ಟ್ರಂಪ್ ಕದನ ವಿರಾಮ ಘೋಷಿಸಿದ್ದು ತೊಂದರೆ ಆಗಲಿದೆ ಅನ್ನುವಂಥ ವಿಚಾರವನ್ನ ಹೇಳಿದ್ದಾರೆ M L C B K Hariprasad. ಭಾರತವನ್ನ ಯಾವ ವಿದೇಶಿ ಶಕ್ತಿಗಳು ನಿಯಂತ್ರಿಸೋದಕ್ಕೆ ಆಗಲ್ಲ, ಈ ಮಾತನ್ನ ಯು ಎಸ್ ಅಧ್ಯಕ್ಷ ನಿಕ್ಸ ನಿಕ್ಸಸ್ಗೆ ನಿಕ್ಸನ್ಗೆ ಇಂದಿರಾ ಗಾಂಧಿ ಅವರು ಒಮ್ಮೆ ಹೇಳಿದ್ರು ಅನ್ನುವಂಥ ವಿಚಾರವನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆದರೆ ಇವತ್ತು ನರೇಂದ್ರ ಮೋದಿ ಅವರ ಸರ್ಕಾರ ತಲೆಬಾಗಿದೆ. ಇದು ನಮಗೆ ಭರವಸೆ ನೀಡಲಾದ ಬಲವಾದ ನಾಯಕತ್ವನ ಅಂತ ಪ್ರಶ್ನೆ ಮಾಡಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ M L C B K Hariprasad ಈ ಪ್ರಶ್ನೆಯನ್ನ ಮಾಡಿದ್ದಾರೆ. ಯಾವ ವಿದೇಶಿ ಶಕ್ತಿಗಳು ಕೂಡ ಇದನ್ನ ನಿಯಂತ್ರಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಸದ್ಯ ಹರಿಪ್ರಸಾದ್ ಅವರು ಮಾಡಿರುವಂಥ ಪೋಸ್ಟನ್ನು ತೋರಿಸ್ತಾ ಇದ್ದೀವಿ. ಒಂದು ಕಡೆ ಸಂಜಯ್ ರಾವತ್ ಅವರು ಮಾತನಾಡುವಂಥ ಸಂದರ್ಭದಲ್ಲಿ ಕೂಡ ಹೇಳ್ತಾ ಇದ್ರು, ಅಂದರೆ ಅಟ್ಯಾಕ್ ಆಗಿರೋದೆಲ್ಲಿ? ನಮ್ಮ ದೇಶದಲ್ಲಿ. ಸತ್ತಿರೋದು ಯಾರು? ಅಮಾಯಕ ಜನರು, ನಮ್ಮ ದೇಶದವರು. ಇದರಲ್ಲಿ ಬೇರೆ ದೇಶದ ಅಥವಾ ಬೇರೆ ಅಧ್ಯಕ್ಷರ ಹಸ್ತಕ್ಷೇಪ ಯಾಕೆ? ಅವರ ಒತ್ತಡಕ್ಕೆ ನೀವು ಯಾಕೆ ಮಣಿದ್ರಿ? ಇನ್ನೊಂದು ಎರಡು ಮೂರು ದಿವಸ ಯುದ್ಧ ಮಾಡಿದಿದ್ರೆ ಪಾಕಿಸ್ತಾನ ಇರ್ತಾನೆ ಇರಲಿಲ್ಲ, ಯಾಕೆ ನೀವು ಒಪ್ಕೊಂಡ್ರಿ ಅನ್ನುವಂಥ ನಿಟ್ಟಿನಲ್ಲಿ ಪೋಸ್ಟ್ಗಳು ಹಾಕಿದ್ದಾರೆ. ಒಂದು ಕಡೆ ಹರಿಪ್ರಸಾದ್, ಮತ್ತೊಂದು ಕಡೆ ಸಂಜಯ್ ರಾವತ್, ಇನ್ನು ಬೇರೆ ಬೇರೆ ನಾಯಕರು ಕೂಡ ಈ ಕದನ ವಿರಾಮಕ್ಕೆ ಸಂಬಂಧಪಟ್ಟಂತೆ ತಮ್ಮ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಭಾರತ ಪಾಕ್ ನಡುವೆ ಮಧ್ಯಸ್ಥಿಕೆ ವಹಿಸಲು ಟ್ರಂಪ್ ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ. ಅಮೆರಿಕದ ವಿಚಾರದಲ್ಲಿ ನಾವೇನಾದ್ರೂ ಕೇಳಿದ್ರೆ ಹೇಳಿದ್ರೆ ಅವ್ರು ಕೇಳ್ತಾರಾ? ಸಭಾಪತಿ ಬಸವರಾಜ ಹೊರಟ್ಟಿ ಅವರು ಅಸಮಾಧಾನ ಹೊರಹಾಕಿದ್ದಾರೆ ಕೇಂದ್ರ ಸರ್ಕಾರದ ವಿರುದ್ಧ. ಅಮೆರಿಕದ ವಿಚಾರದಲ್ಲಿ ನಾವೇನಾದ್ರೂ ಹೇಳಿದ್ರೆ ಅವ್ರು ಕೇಳ್ತಾರಾ? ಅವ್ರು ಹೇಳ್ದಂಗೆ ನಾವ್ ಯಾಕೆ ಕೇಳಬೇಕು? ಮಧ್ಯಸ್ಥಿಕೆ ವಹಿಸೋದಕ್ಕೆ ಟ್ರಂಪ್ ಯಾರು? ಈ ರೀತಿಯಾಗಿ ಕೇಂದ್ರದ ವಿರುದ್ಧ ಸಭಾಪತಿ ಬಸವರಾಜ ಹೊರಟ್ಟಿ ಅಸಮಾಧಾನ ಹೊರಹಾಕಿದ್ದಾರೆ. ಪಾಕಿಸ್ತಾನದವರು ಸಾಯೋವರೆಗೂ ನಮಗೆ ಬದ್ಧ ವೈರಿಗಳು, ಪಾಕಿಸ್ತಾನದವರು ಎಂದಿಗೂ ನಮಗೆ ಒಳ್ಳೆಯದನ್ನ ಬಯಸಲ್ಲ, ಆ ಬುದ್ಧಿ ಪಾಕಿಸ್ತಾನಕ್ಕೆ ಇಲ್ಲವೂ ಇಲ್ಲ. ಮೋದಿಯವರು ಕಠಿಣ ದಿಟ್ಟ ನಿರ್ಧಾರ ತೆಗೆದುಕೊಳ್ಬೇಕಿತ್ತು. ಯುದ್ಧದ ವಿಚಾರದಲ್ಲಿ ಟ್ರಂಪ್ ಮಾತು ಕೇಳಿದ್ದು ತಪ್ಪು ಅಂತ ಹೊರಟ್ಟಿ ಹೇಳಿದ್ದಾರೆ.
ಎಲ್ಲಿವರೆಗೆ ನೀವು ಸಡ್ಲು ಬಿಡ್ತೀರಿ, ಇನ್ನೊಬ್ಬರ ಮಾತು ಕೇಳಿ ಎಲ್ಲಿವರೆಗೆ ನೀವು ಅವ್ರನ್ನ ಅವ್ರಿಗೆ ಸೊಪ್ಪು ಹಾಕ್ತೀರಿ, ಅಲ್ಲಿವರೆಗೆ ಅವ್ರು ಯಾವಾಗ ಸಾಯಿ ಮತ್ತು ನಮ್ಗೆ ವೈರಿಗಳ ಮತ್ತು ಅವ್ರು ಎಂದೂ ನಮ್ಗೆ ಒಳ್ಳೇದು ಮಾಡೋಕೆ ಸಾಧ್ಯ ಇಲ್ಲ. ನನ್ನ ಒಂದು ಒಳ್ಳೆಯ ವೈಯಕ್ತಿಕ ಅಭಿಪ್ರಾಯದಲ್ಲಿ ಯುದ್ಧವನ್ನು ನಿಲ್ಲಿಸಬಾರ್ದಾಗಿತ್ತು ಭಾರತದವರು. ಯಾಕಂದ್ರೆ ಈಗ ಅವ್ರನ್ನ ಒಂದು ಸರಿ ಮೆತ್ತಗೆ ಮಾಡಿದ್ರು, ಈಗ ಹೋಗಿಬಿಟ್ಟಿದ್ದ ಫೋರ್ಸ್ನಾಗ ಎಲ್ಲ ಮುಗಿದೋಗಿತ್ತು. ಅವರು ಯಾರ್ದೋ ಮಾತು ಕೇಳಿ ಯುದ್ಧ ನಿಲ್ಲಿಸಿದ್ದು ನನಗಂತೂ ನನ್ನ ವೈಯಕ್ತಿಕವಾದಂಥದ್ದು ಸರಿ ಅಲ್ಲ. ಯಾಕಂದ್ರೆ ಅವ್ರು ಮತ್ತು ತಮ್ಮ ಇದ್ರ ಈಗ ನೋಡಿ ಯುದ್ಧ ಘೋಷಣೆ ಮಾಡ್ಯಾರ, ಮತ್ತು ನಿನ್ನೆಲ್ಲ ಫೈರಿಂಗ್ ಮಾಡ್ಯಾರ, ಎಲ್ಲ ಇದು ಮಾಡ್ಯಾರ. ಆಮೇಲೆ ಏನಾಗೈತೆ ಅಂದ್ರೆ ನಮ್ಮ ಬಾರ್ಡರ್ಗೆ ನಾನು ನೋಡೀನಿ, ಬಾರ್ಡರ್ಗೆ ಹಳ್ಳಿಗಳ್ದಾವ, ಅವ್ರು ಅಲ್ಲಿಂದ ಏನು ಬೇಕಾದ ಮಷಿನ್ ಗನ್ನಿಗೆ ನೋಡೋದಾಗತ್ತೆ. ನಮ್ಮಲ್ಲಿ ನಮ್ಮ ಪಾಕಿಸ್ತಾನ ಬಾರ್ಡರ್ ಇಲ್ಲ, ನಮ್ಮಲ್ಲಿ ಅಲ್ಲೆಲ್ಲ ದೂರ ದೂರದಾಗ ಎರಡು ಎರಡು ಕಿಲೋಮೀಟರ್ ದೂರ. ಒಟ್ಟಾರೆ ಏನಂದ್ರೆ ಪಾಕಿಸ್ತಾನವನ್ನು ಎಲ್ಲಿವರೆಗೆ ನೀವು.
ಇನ್ನು ಶತ್ರುಗಳನ್ನ ಸಂಹಾರ ಮಾಡೋದಕ್ಕೆ ಭಾರತಕ್ಕೆ ಬ್ರಹ್ಮಾಸ್ತ್ರವಾಗಿದೆ ಬ್ರಹ್ಮೋಸ್. ಪಾಕ್ ವಿರುದ್ಧ ಬ್ರಹ್ಮೋಸ್ ಕ್ಷಿಪಣಿಯನ್ನ ಭಾರತ ಪ್ರಯೋಗಿಸಿತ್ತು. ನಿನ್ನೆ ನಡೆದಂತ ದಾಳಿಯಲ್ಲಿ ಭಾರತ ಬ್ರಹ್ಮಾಸ್ತ್ರವಾಗಿ ಈ ಬ್ರಹ್ಮೋಸ್ ಅನ್ನ ಪ್ರಯೋಗಿಸಿದೆ. ನಿನ್ನೆ ನಡೆದಂತಹ ಏರ್ಬೇಸ್ ದಾಳಿ ಏನಿದೆ, ರಾವಲ್ಪಿಂಡಿಯ ಏರ್ಬೇಸ್ ದಾಳಿ ಇದೇ ಮಿಸೈಲ್ ಅನ್ನ ಬಳಸಿಕೊಂಡು ನಡೆಸಲಾಗಿತ್ತು. ಏರ್ಬೇಸ್ ಮೇಲಿನ ದಾಳಿಗೆ ಬ್ರಹ್ಮೋಸ್ ಮಿಸೈಲ್ ಅನ್ನ ಬಳಕೆ ಮಾಡಲಾಗಿತ್ತು. ಬೊಲಾರಿ, ಜಾಕೋಬಾದ್ ಏರ್ಬೇಸ್ ಮೇಲೂ ಕೂಡ ಅಟ್ಯಾಕ್ ನಡೆಸಲಾಗಿತ್ತು. ಅದರ ಪರಿಣಾಮ ಯಾವ ರೀತಿಯಾಗಿತ್ತು ಅಂತ ಅಂದ್ರೆ ಪಾಕಿಸ್ತಾನದಲ್ಲಿ ಎಲ್ಲವೂ ಕೂಡ ಛಿದ್ರ ಛಿದ್ರ ಆಗಿತ್ತು. ಏರ್ಬೇಸು ಎಷ್ಟರ ಮಟ್ಟಿಗೆ ಹಾನಿಯಾಗಿತ್ತು, ಎಷ್ಟರ ಮಟ್ಟಿಗೆ ಎಷ್ಟು ಪ್ರಮಾಣದಲ್ಲಿ ಹಾನಿಯಾಗಿತ್ತು ಅನ್ನೋದಕ್ಕೆ ದೃಶ್ಯಗಳೇ ಸಾಕ್ಷಿ. ಮತ್ತೊಂದು ಕಡೆ ಬ್ರಹ್ಮೋಸ್ ದಾಳಿಗೆ ಬೊಲಾರಿಯಲ್ಲಿ ಏಳು ಮಂದಿ ಸಾವನ್ನಪ್ಪಿದ್ರು. ಏರ್ ಬೇಸ್ ಟಾರ್ಗೆಟ್ ಅನ್ನ ಮಾಡಿ ಬ್ರಹ್ಮೋಸ್ನಿಂದ ದಾಳಿ ಮಾಡುವಂತ ಕೆಲಸ ಆಗಿತ್ತು. ಅದರಲ್ಲಿ ಏಳು ಮಂದಿ ಸಾವನ್ನಪ್ಪಿದ್ದಾರೆ. ಸದ್ಯ ಬ್ರಹ್ಮೋಸ್ ಹೊಡೆತಕ್ಕೆ ಪಾಕ್ನಲ್ಲಿ ಅಪಾರ ಪ್ರಮಾಣದ ಹಾನಿಯಾಗಿತ್ತು. ರಷ್ಯಾ ಮತ್ತು ಭಾರತ ಜಂಟಿಯಾಗಿ ನಿರ್ಮಿಸಿರುವಂತಹ ಕ್ಷಿಪಣಿ ಇದು. ಭಾರತೀಯ ಸೇನೆಯ ಪ್ರಬಲ ಅಸ್ತ್ರ ಇದು ಬ್ರಹ್ಮೋಸ್. ಭಾರತದ್ದು ಇದರಲ್ಲಿ ಫಿಫ್ಟಿ ಪಾಯಿಂಟ್ ಫೈವ್ ಪರ್ಸೆಂಟ್ ಇದೆ. ಅದರ ಜೊತೆಗೆ ರಷ್ಯಾದು forty nine point five percent. So ಎರಡೂ ರಾಷ್ಟ್ರಗಳು ಇದನ್ನು ಸೇರಿ ನಿರ್ಮಿಸಿರುವಂಥ ಬಹಳ ಶಕ್ತಿಶಾಲಿ ಮಿಸೈಲ್ ಇದು. ಇದನ್ನು ನಿನ್ನೆ ರಾವಲ್ಪಿಂಡಿ ಆಮೇಲೆ ಬೇರೆ ಬೇರೆ ಭಾಗದಲ್ಲಿ ಏರ್ ಬೇಸ್ಗಳನ್ನು ಏನು ಧ್ವಂಸ ಮಾಡುವಂಥ ಕೆಲಸ ಆಯಿತು. ಆಗ ಇದೇ ಬ್ರಹ್ಮೋಸನ್ನು ಬಳಸಿ ಭಾರತ ಪಾಕ್ನ ಮೇಲೆ ದಾಳಿ ಮಾಡಿತ್ತು.
ಮತ್ತೊಂದು ಕಡೆ ನಿನ್ನೆ ಪಾಕಿಸ್ತಾನದ ಮೇಲೆ ಬ್ರಹ್ಮೋಸ್ ಕ್ಷಿಪಣಿಯಿಂದ ಭಾರತ ದಾಳಿ ಮಾಡಿದೆ. ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಬ್ರಹ್ಮೋಸ್ ಕ್ಷಿಪಣಿ ಸಾಮರ್ಥ್ಯ ಏನು ಅನ್ನುವಂಥದ್ದು ಪಾಕಿಸ್ತಾನಕ್ಕೆ ಈಗ ಗೊತ್ತಾಗಿದೆ. ಅದರ ಶಕ್ತಿ ಏನು, ಬ್ರಹ್ಮೋಸ್ ಕ್ಷಿಪಣಿಯ ಶಕ್ತಿ ಬಗ್ಗೆ ಪಾಕ್ ಜನರನ್ನ ಕೇಳಿ. ಪಾಕ್ನ ಜೈಷ್ ಕೇಂದ್ರ ಕಚೇರಿ ಮೇಲೂ ಕೂಡ ಬ್ರಹ್ಮೋಸ್ ಕ್ಷಿಪಣಿ ದಾಳಿಯನ್ನು ನಡೆಸಲಾಗಿದೆ. ಜೈಷ್ ಉಗ್ರರ ಸಂಘಟನೆಯ ಕಚೇರಿಯನ್ನ ಸಂಪೂರ್ಣವಾಗಿ ಧ್ವಂಸಗೊಳಿಸಲಾಗಿದೆ. ಬ್ರಹ್ಮೋಸ್ ಕ್ಷಿಪಣಿ ದಾಳಿ ತಡೆಯುವಲ್ಲಿ ಪಾಕಿಸ್ತಾನ ವಿಫಲ ಆಗಿದೆ ಅಂತ ಯೋಗಿ ಆದಿತ್ಯನಾಥ್ ಮಾತನಾಡಿದ್ದಾರೆ.
होगा। और याद करना, आतंकवाद को जब तक हम पूरी तरह कुचलेंगे नहीं तब तक समस्या का समाधान होगा भी नहीं। अब समय आ गया है जब इसको कुचलने के लिए हम सबको एक स्वर से प्रधानमंत्री मोदी जी के नेतृत्व में पूरे भारत को, पूरे उत्तर प्रदेश को मिलकर के इस अभियान के साथ जुटना होगा। आतंकवाद कुत्ते की पूंछ है जो कभी सीधी होने वाली नहीं, जो प्यार की भाषा मानने वाली नहीं है। उसको उसकी भाषा में जवाब देने के लिए तैयार हो, होगा। और इस दिशा में भारत ने ऑपरेशन सिंदूर के माध्यम से दुनिया को एक संदेश दे दिया है। ब्रह्मोस मिसाइल क्या होती है, अभी आपने ऑपरेशन सिंदूर के अंदर इस मिसाइल के पराक्रम की एक झलक देखी होगी, और नहीं देखी होगी तो कम से कम पाकिस्तान।
ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾರೆ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.